ಹಾಯ್, ನಮಸ್ತೆ ಎಲ್ರಿಗೂ. ಇದು Amruthadhare serial ಇವತ್ತಿನ ಎಪಿಸೋಡು. ಹಾಗೆ ಇಲ್ಲಿ ಭೂಮಿಕಾ ಅಪ್ಪನ ಹತ್ರ ಮಾತಾಡ್ತಾ ಇರ್ತಾಳೆ. ಹಾಗೆ ಅಪ್ಪ ಹೇಳ್ತಾರೆ, ಇವಾಗ ಜೀವ ಚೇಂಜ್ ಆಗಿದ್ದಾನೆ, ಅಪೇಕ್ಷೆನೇ ಚೇಂಜ್ ಮಾಡಿದ್ದು ಅಂತ. ಭೂಮಿಗೆ ತುಂಬ ಆಶ್ಚರ್ಯವಾಗುತ್ತೆ, ಅಪೇಕ್ಷೆ ಈ ಥರ ಇಷ್ಟು ಒಳ್ಳೆ ಕೆಲಸ ಮಾಡಿದ್ಲ ಅಂತ. ಇವಾಗ ಯಾವುದೇ ಪ್ರಾಬ್ಲಮ್ ಇಲ್ಲ, ನಾವು ನಿರಾಳವಾಗಿದ್ದೀವಿ ಅಂತ ಹೇಳ್ತಾರೆ ಅವರ ಭೂಮಿಕನಪ್ಪ. ಹಾಗೆ ರಾಜೇಂದ್ರ ಭೂಪತಿ ಬಗ್ಗೆ ಕೇಳ್ತಾಳೆ. ಆವಾಗ ರಾಜೇಂದ್ರ ಭೂಪತಿ ಅಲ್ಲಿ ಖಡಾಖಂಡಿತವಾಗಿ ನಾನು ನಿಮ್ಮ ಜೊತೆ ಇನ್ನೂ ಇರಲ್ಲ ಅಂತಲೂ ಹೇಳಿದ್ದಾನೆ ಭೂಮಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಗೌತಮ್ ಜೀವನ ಹತ್ರ ಮಾತಾಡ್ತಾ ಇರ್ತಾನೆ. ಹಾಗೆ ಜೀವ ಹೇಳ್ತಾನೆ, ನಾನು ನಿಮಗೆ, ಅಕ್ಕನಿಗೆ, ಫ್ಯಾಮಿಲಿಗೆ ಎಲ್ರಿಗೂ ತುಂಬ ತೊಂದರೆ ಕೊಟ್ಟಿದ್ದೀನಿ, ಹಾಗೆ ತುಂಬ ಕಷ್ಟ ಕೊಟ್ಟಿದ್ದೀನಿ, ಸಾರಿ ಅಂತ ಕೇಳ್ತಾನೆ. ನನಗೆ ಅದನ್ನು ನೆನೆಸ್ಕೊಳ್ಳುವಾಗ ಒಂಥರ ಆಗುತ್ತೆ ಅಂತ ಹೇಳ್ತಾನೆ ಜೀವ. ಆವಾಗ ಗೌತಮ್ ಹೇಳ್ತಾನೆ, ನೀನು ಮೊದಲಾಗಿದ್ದು ಆಗಿ ಹೋಗಲಿ, ತೊಂದರೆ ಇಲ್ಲ, ಇವಾಗ ಚೇಂಜ್ ಆಗಿದೆಯಲ್ಲ ಅಷ್ಟು ಸಾಕು. ನೀನು ಮಹಿ ಮತ್ತು ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು, ಅತ್ತೆ ಮಾವನನ್ನು. ಹಾಗೆ ಮಹಿ ನೀನು ತುಂಬ ಖುಷಿಯಲ್ಲಿದ್ದರೆ ಅದೇ ಸಾಕು, ಜೀವನದಲ್ಲಿ ಏನೇನೋ ನಡೆದು ಹೋಗುತ್ತೆ, ಅದಕ್ಕೆಲ್ಲ ಚಿಂತಿಸಬಾರ್ದಂತ ಹೇಳ್ತಾರೆ. ಹಾಗೆ ನೀವು ಮಹಿ ಎಲ್ಲ ತುಂಬ ನನ್ನ ಸಹಿಸ್ಕೊಂಡಿದ್ದೀರಿ, thanks ಅಂತ ಹೇಳ್ತಾನೆ. ಹಾಗೆ ನಾನು ಈ ಥರ ಚೇಂಜ್ ಆಗಲಿಕ್ಕೂ ಮಹಿ ಆಗಲಿ ನೀವು ಎಲ್ಲ ಫ್ಯಾಮಿಲಿ ತುಂಬ ಪ್ರಯತ್ನ ಪಟ್ಟಿದ್ದೀರಾ ಅಂತ ಹೇಳ್ತಾನೆ ಜೀವ. ಅದಕ್ಕೆ ಗೌತಮ್ ಹೇಳ್ತಾರೆ, ನಿಮ್ಮ ಆಗಿದ್ದು ಆಗೋಗಲಿ, ನೀನು ಇನ್ನಾದರೂ ಚೇಂಜ್ ಆಗಿದೆಯಲ್ಲ, ನಿನಗೆ ಏನೇ ಹೆಲ್ಪ್ ಬೇಕಾದರೂ ಕೇಳು, ಅದರಲ್ಲಿ ಸಂಕೋಚ ಪಡಬೇಡ ಅಂತ. ಆವಾಗ ಜೀವ ಹೇಳ್ತಾನೆ, ನನಗೆ ನಿಮ್ಮ ಈ ಮಾತೇ ತುಂಬ ಧೈರ್ಯ ಕೊಡೋದು ಅಂತ ಹೇಳ್ತಾನೆ. ಹಾಗೆ ಗೌತಮ್ ಅಮ್ಮನ ಹತ್ರ ಮಾತಾಡಲಿಕ್ಕೆ ಬರ್ತಾನೆ. ಮಾವ ಜೀವ ಎಲ್ಲ ಬಂದಿದ್ದರು ಸೀಮಂತ ಮಾಡಲಿಕ್ಕೆ, ಆದರೆ ನೀವೇ. ಹಾಗೆ ಗೌತಮ್ ಅಮ್ಮನ ಹತ್ರ ಮಾತಾಡಲಿಕ್ಕೆ ಬರ್ತಾನೆ. ಮಾವ ಜೀವ ಎಲ್ಲ ಬಂದಿದ್ದರು ಸೀಮಂತ ಮಾಡಲಿಕ್ಕೆ. ಆವಾಗ ಶಕುಂತಲೆ ಹೇಳ್ದಲ್ಲ, ಡೇಟ್ ಫಿಕ್ಸ್ ಮಾಡಬೇಕು. ಹಾಂ ಹೌದಾ, ಸೀಮಂತನ ಭೂಮಿದು, ಓಕೆ, ತುಂಬ ಖುಷಿ ಆಯಿತು ಅಂತ. ಹಾಗೆ ಮಗು ಮೊದಲಿನ ಕಾಲದಲ್ಲಿ ಮಗು ಇರೋದಂದರೆ ಅವಳು ಸತ್ತು ಬದುಕಿ ಬರೋದಂತ, ಆದರೆ ಇವಾಗಿನ ಟೆಕ್ನಾಲಜಿಯಲ್ಲೆಲ್ಲ ಆ ಥರ ಭಯ ಏನಿಲ್ಲ ಅಂತ ಹೇಳ್ತಾರೆ. ಹಾಗೆ ಅವರು ಕಾಯ್ತಾ ಇರ್ತಾರೆ ಯಾವಾಗ ಆ ಭೂಮಿ ಮಗುವನ್ನು ಸಾಯಿಸೋದಂತ. ಯಾಕೆಂದರೆ ಆಸ್ತಿಯೆಲ್ಲ ಅವರ ಹೆಸರಿಗೆ ಹೋಗಿದೆ. ಅದಕ್ಕೆ ಶಕುಂತಲನು ಆಲ್ರೆಡಿ ಸಂಚು ಹೂಡಿದ್ದಾಳೆ, ಸೀಮಂತದ ಹೊತ್ತು ಏನಾದರೂ ಮಾಡು ಅಂತ. ಅದಕ್ಕೋಸ್ಕರ ಅವರಿಗೆ ಖುಷಿಯಾಗುತ್ತೆ ಈ ವಿಷಯ ಕೇಳಿ. ಹಾಗೆ ಗೌತಮ್ ಹೇಳ್ತಾನೆ, ನನಗೆ ಯಾವುದೇ ಥರ ಇಷ್ಟ ಇರಲಿಲ್ಲ ಸೀಮಂತ ಮಾಡಲಿಕ್ಕೆ, ಆದರೆ ಮಹಿ ಮತ್ತು ಮಾವ ಒತ್ತಾಯಕ್ಕೋಸ್ಕರ ಮಾಡ್ತಾಯಿದ್ದೀನಿ, ನನಗೆ ತುಂಬ ಗ್ರ್ಯಾಂಡ್ ಬೇಡ, ನಮ್ಮವರು ಕರೆದ್ರೆ ಸಾಕು. ಅದಕ್ಕೆ ಶಕುಂತಲ ಆಯಿತು, ನಿನ್ನ ಡೇಟ್ ಹೇಳ್ತೀನಿ ನಾನು ಪುರೋಹಿತರ ಹತ್ರ ಕೇಳಿ ಅಂತ. ಅದಕ್ಕೆ ಗೌತಮ್ ಓಕೆ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಶಕುಂತಲ ಆಲ್ರೆಡಿ ಸಂಚು ಮಾಡಿ ಇರೋದ್ರಿಂದ ಅವಳ ಅಣ್ಣನಿಗೆ ಕೇಳ್ತಾನೆ, ನೀನು ನೋಡಿದರೆ ಮಗುವನ್ನು ಸಾಯಿಸ್ತೀನಿ ಅಂತ ಹೇಳಿ ಇಲ್ಲಿ ಅವರಿಗೆ ಡೇಟ್ ಫಿಕ್ಸ್ ಮಾಡ್ತಿದ್ಯಾ ಸೀಮಂತಕ್ಕೆ ಅಂತ. ಅದಕ್ಕೆ ಆ ಮಗು ಸೇಫಾಗಿ ಹೊರಗಡೆ ಬರುತ್ತೆ ಅಂತ ನನಗೆ ಭಯ ಇದೆ ಅಂತ. ಇಲ್ಲ, ಅದು ಹೊರಗಡೆ ಬರದಾಗೆ ನಾನು ಪ್ಲ್ಯಾನ್ ಮಾಡ್ತೀನಿ ಅಂತ ಶಕುಂತಲೆ ಹೇಳ್ತಾಳೆ. ಹಾಗೆ ಸೀಮಂತ ಫಿಕ್ಸ್ ಮಾಡ್ತೀನಿ ಡೇಟ್, ಆದರೆ ಮಗು ಹೊರಗಡೆ ಬರಲ್ಲ. ಹಾಗೆ ನಾಳೆ ಅವಳು ಪೂಜೆಗೆ ಅಂತ ಬರ್ತಾಳೆ, ಆವಾಗ ನಾನು ಏನಾದರೂ ಮಾಡ್ತೀನಿ, ಅವಳು ಜಾರಿ ಬೀಳಬೇಕು ಅಂತ. ಅದಕ್ಕೆ ಅವರ ಅಣ್ಣ ಆಯಿತು ಆಯಿಲ್ ಹಚ್ಚಿ ನೆಲದಲ್ಲಿ ಹಾಕಿಡುವ, ಆವಾಗ ಅವಳು ಜಾರಿ ಬಿದ್ದು ಮಗು ಸತ್ತೋಗುತ್ತೆ ಅಂತ. ಆದರೆ ಇದನ್ನೆಲ್ಲ ಗೌತಮ್ನ ಅಮ್ಮ ಕೇಳ್ತಾ ಇರ್ತಾಳೆ. ಸೊ ಏನೇ ಆದರೂ ಅವಳು ರಕ್ಷಿಸ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ, ಯಾಕೆಂದರೆ ಅವಳು ಈಗ ಸರಿಯಾಗಿದ್ದಾಳೆ. ಆದರೆ ಇವರ ಭಯದಿಂದಾಗಿ ಅವಳು ಸರಿಯಾಗಿದ್ದಾಳೆ ಅಂತ ಯಾರಿಗೂ ಹೇಳ್ತಾ ಇಲ್ಲ. ಅವಳಿಗೆ ಎಲ್ಲ ಗೊತ್ತು, ಈಗ ಕರೆಕ್ಟಾಗಿದ್ದಾಳೆ. ಬಟ್ ಇವರಿಗೂ ಒಂದು ದಿನ ಬರಬೇಕು, ಅವತ್ತು ನಾನು ಈ ವಿಷಯ ಎಲ್ಲ ಹೊರಗಡೆ ತರ್ತೀನಿ ಅಂತ ಅವಳು ಕಾಯ್ತಾ ಇದ್ದಾರೆ. ಸೊ ಅವ್ರು ಏನು ಮಾಡ್ತಾರೆ, ಭೂಮಿಕಾ ನಾನು ಬದುಕಿಸ್ತಾರ ಈ ಎಣ್ಣೆ ಹಾಕಿದ್ರಿಂದ ಅಂತ ನೋಡುವ. ಹಾಗೆ ಇವರ ಪ್ಲ್ಯಾನ್ ಥರ ಅವರು ದೇವರ ಕೋಣೆ ಹತ್ರ ಬರ್ತಾರೆ. ಯಾರು ಇಲ್ಲದಂಗ ಎಲ್ಲ ಕಡೆ ದೀಪಕ್ಕೆ ಎಣ್ಣೆ ಹಾಕಿದಾಗೆ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಆಯಿಲ್ ಚೆಲ್ತಾರೆ. ಅದು ಬೇರೆ ಬ್ಲ್ಯಾಕ್ ಟೈಲ್ಸ್ ಆಗಿರುತ್ತೆ, ಗೊತ್ತಾಗಲ್ಲ ಅಷ್ಟು ಬೇಗ. ನೋಡು ಏನಾಗುತ್ತೆ, ಯಾರ ಬರ್ತಾಳ ಗೌತಮ್ ನಮ್ಮ ರಕ್ಷಿಸಲಿಕ್ಕೆ, ಇಲ್ಲ ಭೂಮಿಗೆ ಏನಾದರೂ ಜಾರಿ ಬೀಳ್ತಾಳ ಅಂತ ನೋಡುವ. ಹಾಗೆ ಇವರು ನಾಟಕ ಮಾಡಿ ಆಯಿಲೆಲ್ಲ ಹಚ್ಚಿ ಹೊರಗಡೆ ಬಂದು ಗಾರ್ಡನ್ನಲ್ಲಿ ವಾಕ್ ಮಾಡುವ ಹಾಗೆ ಆ್ಯಕ್ಟ್ ಮಾಡ್ತಾರೆ, ಯಾರಿಗಾದರೂ ಡೌಟ್ ಬರಬಾರ್ದು ಅಂತ. ಹಾಗೆ ಭೂಮಿಕಲ್ಲಿಂದ ಹೊರ ಬಂದು ಬಿದ್ದ ಮೇಲೆ ಕೂಗುತ್ತಲ್ಲ, ಆವಾಗ ಬರುವ ಅಂತ ಪ್ಲ್ಯಾನ್ ಮಾಡಿ ಹೊರಗಡೆ ವಾಕ್ ಮಾಡ್ತಾರೆ. ಹಾಗೆ ಈಗ ಭೂಮಿಕಾ ಬರ್ತಾಳೆ, ಎಣ್ಣೆಗೆ ಕಾಲು ಜಾರಿ ಬೀಳ್ತಾಳೆ ಅಂತ ಎಲ್ಲ ಕಾಯ್ತಾ ಇರ್ತಾರೆ. ಆದರೆ ಸೌಂಡೇ ಬರ್ತಾ ಇಲ್ಲಲ್ಲ ಅಂತ ಶಕುಂತಲೆಗೆ ಆಗುತ್ತೆ. ಹಾಗೆ ಭೂಮಿಕಾ ದೀಪ ದೇವರಿಗೆ ಪೂಜೆ ಮಾಡಲಿಕ್ಕೆ ಅಂತ ಬರ್ತಾಳೆ. ಬಂದು ಆಯಿಲಿಗೆ ಕಾಲು ಇಡಬೇಕನ್ನುವಾಗ ಗೌತಮ್ನ ಅಮ್ಮ ಬಂದು ಎಳೀತಾಳೆ. ಅಲ್ಲಿಗೆ ಹೋಗಬೇಡ ಹೋಗಬೇಡ ಅಂತ ಹೇಳ್ತಾಳೆ. ಯಾಕೆ ಅಂತ ಕೇಳಿದಕ್ಕೆ, ಪೂಜೆ ಮಾಡಿದರೆ ನನಗೆ ಸಮಾಧಾನ ಮನಸ್ಸಿಗೆ, ಯಾಕೆ ಪೂಜೆ ಮಾಡಬಾರ್ದು ಅಂತ ಕೇಳ್ತಾಳೆ. ಆವಾಗ ತೋರಿಸ್ತಾಳೆ ನೆಲಕ್ಕೆ, ಏನು ಎಣ್ಣೆ ಬಿದ್ದಿದೆಯಾ? ಆವಾಗ ಕೇಳ್ತಾಳೆ, ಅತ್ತೆ ಆಯಿಲ್ ಬಿದ್ದಿದೆ ಅಂತ ನಿಮಗೆ ಗೊತ್ತು, ಯಾರು ಚೆಲ್ಲಿದ್ದು ಅಂತೆಲ್ಲ ಕೇಳ್ತಾಳೆ. ಇವಳಿಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗಲ್ಲ. ಆದರೆ ಅವಳು ಏನು ಹೇಳಲ್ಲ, ಯಾಕೆಂದರೆ ಆಲ್ರೆಡಿ ಶಕುಂತಳೆ ಹೇಳಿರ್ತಾಳೆ, ನೀನೇನಾದರೂ ಸರಿಯಾಗಿದ್ದೀಯಾ ಅಂತ ಗೊತ್ತಾಗಿ ನನ್ನ ಅಧಿಕಾರಕ್ಕೆ ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಮ ಅವರನ್ನು ಯಾರನ್ನು ಮಕ್ಕಳನ್ನು ಸುಮ್ಮನೆ ಬಿಡಲ್ಲ ಅಂತ. ಅದರಿಂದಾಗಿ ಭಯದಿಂದ ಅವಳು ಏನು ಹೇಳಲ್ಲ, ಸುಮ್ಮನೆ ಹಾಗೆ ಹೋಗ್ತಾಳೆ. ಇವಳಿಗೆ ಭೂಮಿಕನಿಗಾಗುತ್ತೆ, ಏನಾಯಿತು ಅತ್ತೆ ಸರಿಯಾಗಿದ್ದಾರಾ ಏನು ಅಂತಲೇ ಗೊತ್ತಾಗಲ್ಲ. ಭೂಮಿಕಾ ಬಿದ್ದಿದ್ದಾಳ ಅಂತ ನೋಡ್ಲಿಕ್ಕೆ ಹೋಗಿ ಶಕುಂತಲ ನನ್ನ ಅವನೇ ಬಿದ್ದು ಸೊಂಟ ಮುರ್ಕೊಂಡ. ಹಾಗೆ ಇನ್ನೊಂದು ಕಡೆ ಸುಧಾ ಮತ್ತು ಹಾಗೆ ಇನ್ನೊಂದು ಕಡೆ ಸುಧಾ ಮತ್ತು ಸುಜನ್ ಅವರು ತುಂಬ ಕ್ಲೋಸ್ ಆಗ್ತಿದ್ದಾರೆ. ಅವರು ಮೊದಲಿಂದಲೂ ಒಂದು ಸ್ಕೂಲಲ್ಲಿ ಅವರಿಗೆ ಗೊತ್ತಿರುತ್ತೆ. ಹಾಗೆ ಅದರಿಂದಾಗಿ ಅದರ ಬಗ್ಗೆ ಮಾತಾಡ್ತಾ ಒಂದು ಕಡೆ ಅವರು ತುಂಬ ಕ್ಲೋಸ್ ಆಗ್ತಾ ಇದ್ದಾರೆ. ನೋಡುವ ನೆಕ್ಸ್ಟು ಇದರಲ್ಲಿ ಅವರು ಮದುವೆ ಆಗ್ತಾರಾ, ಇಲ್ಲಾಂದರೆ ಒಳ್ಳೆ ಫ್ರೆಂಡ್ ಆಗಿರ್ತಾರಾ ಅಂತ. ಹಾಗೆ ಸುಜನ್ ಹೇಳ್ತಾನೆ, ನೀವು ಇನ್ನೂ ಓದ್ಬೋದು ಅಂತೆಲ್ಲ ಹೇಳ್ತಾನೆ. ಸೊ ಅದಕ್ಕೆ ಸುಧನಿಗೂ ಆಗುತ್ತೆ, ನಾನು ಇನ್ನೂ ಓದ್ಬೋದು ಅಂತ. ಸೊ ಸುಧನು ಎಜುಕೇಷನ್ ಕಂಪ್ಲೀಟ್ ಮಾಡೋ ಚಾನ್ಸಸ್ ಇದೆ. ಹಾಗೆ ಇಲ್ಲಿ ಶಕುಂತಲ ತುಂಬ ಕೋಪದಲ್ಲಿರ್ತಾಳೆ, ಅವಳ ಪ್ಲ್ಯಾನ್ ಫ್ಲಾಪ್ ಆಯ್ತಂತ. ಹಾಗೆ ಇವಾಗ ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಅಂತ ಇಬ್ಬರು ಆಚೆ ಈಚೆ ಕೋಪದಲ್ಲಿ ಒದ್ದಾಡ್ತಾ ಇರ್ತಾರೆ. ಸೊ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಭೂಮಿಕನಿಗೆ ಗೊತ್ತಾಗುತ್ತಾ ಗೌತಮ್ ನಮ್ಮ ಸರಿಯಾಗಿದ್ದಾರೆ, ಅವರು ನಾಟಕ.